ಸಿದ್ಧಾರ್ಥ್ ಮತ್ತು ಅಂಜಲಿಯ ರೊಮ್ಯಾಂಟಿಕ್ ಪ್ರೇಮಕತೆ ಭಾಗ 53. ಕಮಲಮ್ಮ ಎಲ್ಲರಿಗೂ ನಾನಿನ್ನು ಮನೆಗೆ ಹೋಗುತ್ತೇನೆ, ತೋಟದಲ್ಲಿ ಸ್ವಲ್ಪ ಕೆಲಸವಿದೆ ಎಂದು ಹೇಳಿ ಎದ್ದು ನಿಲ್ಲುತ್ತಾರೆ. ಆಗ ರತ್ನಿಯ ತಂದೆ, ಕಮಲಮ್ಮ ಒಂದು ನಿಮಿಷ ಕುಳಿತುಕೋ, ಈಗ ಬಂದೆ ಎಂದು ರೂಮಿಗೆ ಹೋದ ರತ್ನಿಯ ತಂದೆ ಕೈಯಲ್ಲಿ ಏನೋ ಹಿಡಿದು ಬರುತ್ತಾರೆ. ಅವರು ಹಿಡಿದು ಬಂದ ವಸ್ತುವನ್ನು ರತ್ನಿಯ ತಂದೆ ಕಮಲಮ್ಮನ ಕಡೆಗೆ ಹಿಡಿಯುತ್ತಾರೆ. ಕಮಲಮ್ಮ ಅದನ್ನು ನೋಡುತ್ತಾ, ಏನಿದು ಕರಿಯಪ್ಪ ಎಂದು ಕೇಳುತ್ತಾರೆ. ಆಗ ರತ್ನಿಯ ತಂದೆ, ಕಮಲಮ್ಮ, ಇಷ್ಟು ವರುಷ ಗಂಡ ಹೆಂಡತಿ ದುಡಿದ ದುಡ್ಡನ್ನು ರತ್ನಿಯ ಮದುವೆಗೆಂದು ಬ್ಯಾಂಕಿನಲ್ಲಿ ಇಟ್ಟಿದ್ದೆ. ಈಗ ಆ ದೇವರ ದಯೆಯಿಂದ ನನ್ನ ಮಗಳಿಗೆ ಇಬ್ಬರು ಅಣ್ಣಂದಿರ ಪ್ರೀತಿ ಸಿಕ್ಕಿ ಅವರೇ ಅವಳ ಮದುವೆಯನ್ನು ವಹಿಸಿಕೊಂಡಿದ್ದಾರೆ. ಆದ್ದರಿಂದ ಈ ದುಡ್ಡನ್ನು ಬದ್ರಿಯ ಹೆಸರಿಗೆ ಹಾಕೋಣ ಎಂದುಕೊಂಡಿದ್ದೇನೆ. ನಾಳೆ ರತ್ನಿಯನ್ನು ಕರೆದುಕೊಂಡು ಹೋಗಿ ಅವಳ ಹೆಸರಿನಲ್ಲಿರುವ ದುಡ್ಡನ್ನು ಬದ್ರಿಯ ಹೆಸರಿಗೆ ವರ್ಗಾಯಿಸಿಕೊಳ್ಳಿ ಎಂದು ಹೇಳುತ್ತಾರೆ ರತ್ನಿಯ ತಂದೆ. ಎಲ್ಲರೂ ಕಮಲಮ್ಮ ಏನು ಹೇಳುತ್ತಾರೆ ಎಂದು ಕಮಲಮ್ಮನನ್ನೇ ನೋಡುತ್ತಿರುತ್ತಾರೆ. ಆದರೆ ಕಮಲಮ್ಮ ಯಾವುದೇ ಭಾವನೆಗಳನ್ನು ವ್ಯಕ್ತಪಡಿಸದೆ ರತ್ನಿಯ ತಂದೆಯ ಕೈಯಲ್ಲಿದ್ದ ಪಾಸ್ಬುಕ್ಕನ್ನು ತಮ್ಮ ಕೈಗೆ ತೆಗೆದುಕೊಂಡು, ಲೋ ಬದ್ರಿ, ಇದರಲ್ಲಿ ಎಷ್ಟು ದುಡ್ಡು ಇದೆ ಎಂದು ನೋಡು ಎಂದು ಬದ್ರಿಯ ಕೈಗೆ ಕೊಡುತ್ತಾರೆ ಕಮಲಮ್ಮ. ಬದ್ರಿ ತನ್ನ ತಾಯಿಯ ಕೈಯಿಂದ ಪಾಸ್ಬುಕ್ ತೆಗೆದುಕೊಂಡು ಓಪನ್ ಮಾಡಿ ನೋಡಿ, 12 ಲಕ್ಷ ಇದೆ ಎನ್ನುತ್ತಾನೆ ಬದ್ರಿ. ಕಮಲಮ್ಮ ರತ್ನಿಯ ತಂದೆಯನ್ನು ನೋಡುತ್ತಾ, ಎಷ್ಟು ವರುಷದಿಂದ ಈ ದುಡ್ಡನ್ನು ಕೂಡಿಟ್ಟುಕೊಂಡು ಬಂದಿದ್ದೀಯಾ ಕರಿಯಪ್ಪ ಎಂದು ಕೇಳುತ್ತಾರೆ. ಅವಳು ಹುಟ್ಟಿದ ದಿನದಿಂದಲೇ ಈ ದುಡ್ಡನ್ನು ಕೂಡಿಟ್ಟು ಬಂದಿದ್ದೀನಿ ಕಮಲಮ್ಮ ಎನ್ನುತ್ತಾರೆ ರತ್ನಿಯ ತಂದೆ. ರತ್ನಿಯ ತಂದೆ ತಾಯಿ ಅಷ್ಟು ಸಿರಿವಂತರೇನೂ ಅಲ್ಲ. ಅವರಿಗೆ ಅಂತ ಇದ್ದದ್ದು 1 ಎಕರೆ ಜಾಗ ಮಾತ್ರ. ತಮ್ಮ 1 ಎಕರೆ ಗದ್ದೆಯ ವ್ಯವಸಾಯವನ್ನು ಮಾಡಿ ಗಂಡ ಹೆಂಡತಿಯರು ಕೂಲಿಗೂ ಕೂಡ ಹೋಗಿ ದುಡಿಯುತ್ತಿದ್ದರು. ರತ್ನಿಗೆ ಓದಿನ ಕಡೆ ಗಮನ ಇಲ್ಲದಿದ್ದರಿಂದ ಅವಳ ಓದಿನ ಖರ್ಚು ಏನೂ ಇರಲಿಲ್ಲ. ರತ್ನಿ ದೊಡ್ಡವಳಾದ ಮೇಲೆ ನಾನು ಕೂಲಿ ಕೆಲಸಕ್ಕೆ ಹೋಗುತ್ತೀನಿ ಎಂದು ಹೇಳಿದಾಗ ರತ್ನಿಯ ತಂದೆ ತಾಯಿ ಒಪ್ಪದೆ ಬಡತನದಲ್ಲಿಯೇ ಅವಳನ್ನು ರಾಣಿಯ ರೀತಿ ಸಾಕಿದ್ದರು. ರತ್ನಿ ಕೂಡ ತನ್ನ ತಂದೆ ತಾಯಿಗೆ ಯಾವುದೇ ಕಷ್ಟವನ್ನು ಕೊಡದೆ ಬೆಳೆದಿದ್ದಳು. ತಮಗೆ ಹೆಣ್ಣು ಹುಟ್ಟಿದ ತಕ್ಷಣದಿಂದ ಅವಳ ಮದುವೆಗೆ ಎಂದೇ ರತ್ನಿಯ ತಂದೆ ತಾಯಿ ಅವಳ ಹೆಸರಿನಲ್ಲಿ ಒಂದಷ್ಟು ದುಡ್ಡನ್ನು ಬ್ಯಾಂಕಿಗೆ ಹಾಕುತ್ತಿದ್ದರು. ಆದರೆ ಈಗ ರತ್ನಿಯ ಮದುವೆಯನ್ನು ರಮೇಶ್ ಮತ್ತು ಸಿದ್ಧಾರ್ಥ್ ವಹಿಸಿಕೊಂಡಿದ್ದರಿಂದ ಅಷ್ಟು ದುಡ್ಡನ್ನು ನಮಗೆ ಏಕೆ ಎಂದುಕೊಂಡ ರತ್ನಿಯ ತಂದೆ ಆ ದುಡ್ಡನ್ನು ಬದ್ರಿಯ ಹೆಸರಿಗೆ ಹಾಕುವುದಾಗಿ ನಿರ್ಧಾರ ಮಾಡಿದ್ದರು. ಆದ್ದರಿಂದ ರತ್ನಿಯ ಬ್ಯಾಂಕ್ ಪಾಸ್ಬುಕ್ಕನ್ನು ಕಮಲಮ್ಮನಿಗೆ ಕೊಟ್ಟಿರುವುದು. ಯಾವಾಗ ಬದ್ರಿ ಪಾಸ್ಬುಕ್ನಲ್ಲಿ 12 ಲಕ್ಷ ಇದೆ ಎಂದು ಹೇಳಿದಾಗ ಕಮಲಮ್ಮನಿಗೆ ಅರ್ಥವಾಯಿತು, ಇವರು ತುಂಬ ವರ್ಷಗಳಿಂದ ಈ ದುಡ್ಡನ್ನು ಕೂಡಿಟ್ಟುಕೊಂಡು ಬಂದಿದ್ದಾರೆ ಎಂದು. ಕಮಲಮ್ಮ ಬದ್ರಿಯ ಕಡೆಗೆ ತಿರುಗಿ, ಬದ್ರಿ, ನಾಳೆ ರತ್ನಿಯ ಅಪ್ಪ ಅಮ್ಮನ ಹೆಸರಿಗೆ ಆರಾರು ಲಕ್ಷ ದುಡ್ಡನ್ನು ವರ್ಗಾಯಿಸು ಎಂದು ಹೇಳಿ ಕಮಲಮ್ಮ ರತ್ನಿಯ ತಂದೆಯನ್ನು ನೋಡುತ್ತಾ, ಕರಿಯಪ್ಪ, ನಿನ್ನ ಮಗಳನ್ನು ಸಾಕಲು ನನ್ನ ಮಗ ಚೆನ್ನಾಗಿ ದುಡಿದು ಸಂಪಾದನೆ ಮಾಡಿದ್ದಾನೆ. ನಿಮ್ಮ ದುಡ್ಡು ನಮಗೆ ಬೇಡ, ಇವಳೇ ಬೇಕು ಎಂದು ಕುಣಿದು ಕುಣಿದು ಕಟ್ಟಿಕೊಳ್ಳುತ್ತಿದ್ದಾನೆ. ಅವಳನ್ನು ಅವನೇ ಸಾಕುತ್ತಾನೆ. ವಯಸ್ಸಾದ ಕಾಲಕ್ಕೆ ಈ ದುಡ್ಡು ನಿಮಗೆ ಬೇಕಾಗುತ್ತದೆ, ಇಟ್ಟಿಕೋ. ನಿನ್ನ ದುಡ್ಡಿನ ಅವಶ್ಯಕತೆ ನಮಗೆ ಇಲ್ಲ. ನಿನ್ನ ಮಗಳು ನನ್ನ ಮಗನನ್ನು ಚೆನ್ನಾಗಿ ನೋಡಿಕೊಂಡರೆ ಅಷ್ಟೇ ಸಾಕು ನನಗೆ ಎಂದು ಹೇಳಿದ ಕಮಲಮ್ಮ ರತ್ನಿಯ ತಂದೆ ತಾಯಿಗೆ ಮಾತನಾಡುವ ಅವಕಾಶ ಕೊಡದೆ ನಾನಿನ್ನು ಹೊರಡುತ್ತೇನೆ ಎಂದು ಎಲ್ಲರ ಕಡೆ ನೋಡುತ್ತಾ ಹೇಳಿ ಹೊರಗೆ ಹೋಗುತ್ತಾರೆ. ಬದ್ರಿ ಏನೂ ಮಾತನಾಡದೆ ಪಾಸ್ಬುಕ್ಕನ್ನು ರತ್ನಿಯ ಕೈಲಿ ಇಟ್ಟು, ರತ್ನಿ, ನಾಳೆ ಸಿಟಿಗೆ ಹೋಗುವಾಗ ಹಾಗೆ ಬ್ಯಾಂಕಿಗೂ ಕೂಡ ಹೋಗಿ ಈ ದುಡ್ಡನ್ನು ನಿನ್ನ ತಂದೆ ತಾಯಿಯ ಹೆಸರಿಗೆ ವರ್ಗಾವಣೆ ಮಾಡಿದರಾಯಿತು ಎಂದು ಹೇಳಿ ಬದ್ರಿ ಕೂಡ ಎಲ್ಲರಿಗೂ ತಿಳಿಸಿ ಹೊರಗೆ ಹೋಗುತ್ತಾನೆ. ಅಂಜಲಿಯ ತಂದೆ, ಕರಿಯಪ್ಪ, ಇಷ್ಟು ವರುಷ ಕಷ್ಟಪಟ್ಟಿದ್ದು ಸಾಕು. ನನ್ನ ಅಕ್ಕ ಹೇಳುವ ಹಾಗೆ ಈ ದುಡ್ಡು ನಿನಗೆ ಸೇರಿದ್ದು. ನಿನ್ನ ಮಗಳು ನನ್ನ ಅಕ್ಕನ ಮನೆಯಲ್ಲಿ ನೀನು ಎಷ್ಟು ಚೆನ್ನಾಗಿ ನೋಡಿಕೊಂಡಿದ್ದೀಯಾ ನಿನ್ನ ಮಗಳನ್ನು ಅದೇ ರೀತಿ ನೋಡಿಕೊಳ್ಳುತ್ತಾರೆ. ಅವಳ ಮಾತು ಸ್ವಲ್ಪ ಒರಟು ಇರಬಹುದು, ಆದರೆ ಅವಳ ಮನಸ್ಸು ತುಂಬ ಒಳ್ಳೆಯದು. ಅವಳು ಹೇಳುವ ಹಾಗೆ ಈ ದುಡ್ಡಿನ ಅವಶ್ಯಕತೆ ಈಗ ಅವಳಿಗೆ ಇಲ್ಲ, ಇದನ್ನು ನೀವೇ ಇಟ್ಟುಕೊಳ್ಳಿ ಎಂದು ಹೇಳುತ್ತಾರೆ. ಕಮಲಮ್ಮನ ಒಳ್ಳೆಯ ಮನಸ್ಸು ಎಲ್ಲರಿಗೂ ಇಷ್ಟವಾಯಿತು. ಇತ್ತ ರಮೇಶ್ ಬೇಜಾರು ಮಾಡಿಕೊಂಡು ಹೋಗಿದ್ದ ಚಂಚಲಳ ಮನವೊಲಿಸಿ ಕರೆದುಕೊಂಡು ಬಂದಿದ್ದ. ಅಂಜಲಿ ಸಿದ್ಧಾರ್ಥ್ ಬದ್ರಿ ರತ್ನಿಯ ಮದುವೆಯ ಜೊತೆ ನಮ್ಮ ಮದುವೆಯೂ ಕೂಡ ಮಾಡಲು ನಿಮ್ಮ ಅಮ್ಮ ಒಪ್ಪಿದ್ದಾರೆ ಎಂದು ಹೇಳಿದಾಕ್ಷಣ ಚಂಚಲಳ ಬೇಜಾರು ಮುನಿಸೆಲ್ಲ ಮಾಯವಾಗಿತ್ತು. ಅದೇ ಖುಷಿಯಿಂದ ಬಂದ ಚಂಚಲ ತನ್ನ ಅಮ್ಮನನ್ನು ತಬ್ಬಿ ಮುತ್ತು ಕೊಟ್ಟು thank you ಹೇಳುತ್ತಾಳೆ. ಗಿರಿಜಾರವರಿಗೂ ಕೂಡ ಬೇಜಾರಿನಿಂದ ಹೊರಗೆ ಹೋಗಿದ್ದ ಮಗಳು ನಗುಮುಖದಿಂದ ಒಳಗೆ ಬಂದಿದ್ದು ನೋಡಿ ಖುಷಿಯಾಯಿತು. ಇನ್ನು ಅಂಜಲಿಯ ತಂದೆ, ರಮೇಶ್ ಸ್ವಲ್ಪ ಕೆಲಸವಿದೆ, ಹೊರಗೆ ಹೋಗೋಣ ಎಂದು ಕೇಳುತ್ತಾರೆ. ರಮೇಶ್ ಖುಷಿಯಿಂದ ಮೊದಲ ಬಾರಿ ತನ್ನ ತಂದೆ ಹೊರಗೆ ಹೋಗೋಣ ಎಂದಾಕ್ಷಣ ಒಪ್ಪಿಕೊಳ್ಳುತ್ತಾನೆ. ಅಪ್ಪ, ಬೈಕ್ನಲ್ಲಿ ಹೋಗೋಣ ಎಂದು ಕೇಳುತ್ತಾನೆ ರಮೇಶ್. ಆಗ ಅಂಜಲಿಯ ತಂದೆ, ಬೇಡ, ಕಾರಿನಲ್ಲಿ ಹೋಗೋಣ, ಸಿಟಿಯಲ್ಲಿ ಕೆಲಸವಿದೆ ಎಂದು ನಿನ್ನ ಅಮ್ಮ ಮತ್ತು ನಿನ್ನ ತಂಗಿಯೂ ಕೂಡ ಜೊತೆಯಲ್ಲಿ ಬರುತ್ತಾರೆ ಎನ್ನುತ್ತಾರೆ. ಓಹ್, ಅಂಜಲಿ ಅಮ್ಮ ಕೂಡ ಬರುತ್ತಾರಾ? ಏನು ತೆಗೆದುಕೊಳ್ಳುವುದು ಇದೆ, ಅದೇನು ಹೇಳಿ ನಾನೇ ತರುತ್ತೇನೆ ಎನ್ನುತ್ತಾನೆ ರಮೇಶ್. ಆಗ ಅಂಜಲಿಯ ತಾಯಿ, ಅದು ಅದು ಹೆಣ್ಣು ಮಕ್ಕಳ ವಸ್ತು, ನಿನಗೆ ಗೊತ್ತಾಗುವುದಿಲ್ಲ ರಮೇಶ್, ನಾವು ಕೂಡ ಬರುತ್ತೇವೆ ಎಂದು ಹೇಳುತ್ತಾರೆ. ಹೌದಾ, ಸರಿ ಹೋಗೋಣ ನಡೆಯಿರಿ ಎಂದು ಹೇಳುತ್ತಾನೆ ರಮೇಶ್. ಅಂಜಲಿಯ ತಂದೆ ತಾಯಿ ರಮೇಶ್ನನ್ನು ಹೊರಗೆ ಕರೆದುಕೊಂಡು ಹೋಗುತ್ತಿರುವ ಉದ್ದೇಶ ರಮೇಶ್ನನ್ನು ಬಿಟ್ಟು ಎಲ್ಲರಿಗೂ ಗೊತ್ತಿತ್ತು. ಆ ಉದ್ದೇಶವನ್ನು ಈಗಲೇ ರಮೇಶ್ ಮುಂದೆ ಹೇಳಿದರೆ ಅವನು ಯಾವುದೇ ಕಾರಣಕ್ಕೂ ಒಪ್ಪುವುದಿಲ್ಲ ಎಂದು ಅಂಜಲಿಯ ತಂದೆ ತಾಯಿ ಮತ್ತು ಅಂಜಲಿಯೂ ಕೂಡ ವಿಷಯವನ್ನು ಮುಚ್ಚಿಟ್ಟು ಅವನನ್ನು ತಾವು ಅಂದುಕೊಂಡಿದ್ದ ಕೆಲಸಕ್ಕೆ ಕರೆದುಕೊಂಡು ಹೋಗುತ್ತಿದ್ದಾರೆ. ಆದರೆ ಮೊದಲ ಬಾರಿ ತನ್ನ ಕುಟುಂಬದ ಜೊತೆ ತಾನೂ ಕೂಡ ಹೊರಗೆ ಹೋಗುತ್ತಿರುವ ಖುಷಿ ರಮೇಶ್ಗೆ. ಒಂದೇ ಕಾರಿನಲ್ಲಿ ರಮೇಶ್, ಅಂಜಲಿಯ ತಂದೆ ತಾಯಿ, ಅಂಜಲಿ ಹೊರಡುತ್ತಾರೆ. ನಂತರ ರತ್ನಿ ತನ್ನ ಅಣ್ಣ ಸಿದ್ಧಾರ್ಥ್, ಮೋಹನ್ರವರು, ಗಿರಿಜಾರವರು ಮತ್ತು ಚಂಚಲಳನ್ನು ಕರೆದುಕೊಂಡು ಹೊರಗೆ ಹೋಗುತ್ತಾಳೆ. ಮತ್ತು ಇವತ್ತು ಎಲ್ಲ ನನ್ನ ಮನೆಯಲ್ಲೇ ಉಳಿಯಬೇಕು ಎಂದು ಎಲ್ಲರನ್ನೂ ಕೇಳುತ್ತಾಳೆ. ಅವರು ಕೂಡ ರತ್ನಿಯ ಮಾತಿಗೆ ಖುಷಿಯಿಂದಲೇ ಒಪ್ಪಿಗೆ ಕೊಡುತ್ತಾರೆ. ನಂತರ ಎಲ್ಲರೂ ಊರು ಸುತ್ತಲೂ ಹೊರಗೆ ಹೋಗುತ್ತಾರೆ. ಮಧ್ಯಾಹ್ನ ತನ್ನ ತಂದೆ ತಾಯಿ ತಂಗಿಯ ಜೊತೆ ಖುಷಿಯಿಂದ ಹೊರಗೆ ಹೋಗಿದ್ದ ರಮೇಶ್ ಬರುವಾಗ ಮುಖ ಊದಿಸಿಕೊಂಡು ಸಪ್ಪೆ ಮುಖ ಮಾಡಿಕೊಂಡು ಬಂದಿದ್ದ. ಅವರು ಸೀದಾ ಬಂದಿದ್ದು ರತ್ನಿಯ ಮನೆಗೆ. ರತ್ನಿ ಆಗಲೇ ಅಂಜಲಿಗೆ ಫೋನ್ ಮಾಡಿ ಇವತ್ತು ಎಲ್ಲ ಇಲ್ಲೇ ಉಳಿಯಬೇಕು ಎಂದು ಹಠ ಹಿಡಿದು ಹೇಳಿ ಅವರನ್ನು ಕೂಡ ತನ್ನ ಮನೆಗೆ ಕರೆಸಿಕೊಂಡಿದ್ದಳು. ಸಪ್ಪೆ ಮುಖ ಮಾಡಿಕೊಂಡು ಬಂದ ರಮೇಶ್ನನ್ನು ಎಲ್ಲರೂ ನೋಡಿದರೂ ಯಾರೂ ಏನೂ ಕೇಳಲು ಹೋಗಲಿಲ್ಲ. ಎಲ್ಲರಿಗೂ ಅವನ ಬೇಸರದ ಕಾರಣ ಗೊತ್ತಿತ್ತು. ರಮೇಶ್ನ ಬೇಸರದ ಕಾರಣ ಏನೆಂದರೆ, ಮಧ್ಯಾಹ್ನ ರಮೇಶ್ನನ್ನು ಸಿಟಿಯಲ್ಲಿ ಏನೋ ತೆಗೆದುಕೊಳ್ಳುವುದು ಇದೆ ಎಂದು ಸುಳ್ಳು ಹೇಳಿ ಅವರು ಕರೆದುಕೊಂಡು ಹೋಗಿದ್ದು ರಿಜಿಸ್ಟರ್ ಆಫೀಸ್ಗೆ. ಕಾರಣ ಅಂಜಲಿಯ ತಂದೆ ತಾಯಿ, ಅಂಜಲಿ ಎಲ್ಲರೂ ಒಪ್ಪಿ ತಮ್ಮ 4 ಎಕರೆ ತೋಟ ಮತ್ತು ಸಿಟಿಯಲ್ಲಿ ಅಂಜಲಿಯ ಹೆಸರಿನಲ್ಲಿದ್ದ ಒಂದು ಸೈಟನ್ನು ರಮೇಶ್ ಹೆಸರಿಗೆ ಬರೆಯುವ ನಿರ್ಧಾರವನ್ನು ಮಾಡಿದ್ದರು ಅವರು. ಆಗ ಅಂಜಲಿಯ ತಾಯಿ ಕೂಡ ತಮ್ಮ ತವರು ಮನೆಯಿಂದ ಅರಿಶಿಣ ಕುಂಕುಮಕ್ಕೆ ಎಂದು ಕೊಟ್ಟಿದ್ದ 1 ಎಕರೆ ಜಾಗವನ್ನು ಕೂಡ ರಮೇಶ್ಗೆ ಬರೆಯುವುದಾಗಿ ನಿರ್ಧಾರ ಮಾಡಿದ್ದರು. ಅವರ ನಿರ್ಧಾರವನ್ನು ಕೇಳಿದ ರಮೇಶ್ಗೆ ಶಾಕ್ ಆಗಿತ್ತು. ಅವರ ನಿರ್ಧಾರವನ್ನು ರಮೇಶ್ ಒಪ್ಪಲಿಲ್ಲ. ಮೂರು ಜನರು ರಮೇಶ್ನನ್ನು ಎಷ್ಟು ಒಪ್ಪಿಸಲು ಪ್ರಯತ್ನ ಮಾಡಿದರೂ ಅವನು ಒಪ್ಪುವುದಿಲ್ಲ. ಆಗ ಅಂಜಲಿಯ ತಂದೆ ಅಧಿಕಾರಯುತವಾಗಿ ತನ್ನ ಸ್ವಂತ ಮಗನಿಗೆ ರೇಗುವ ಹಾಗೆ, ನನಗೆ ಸ್ವಂತ ಮಗ ಇದ್ದಿದ್ದರೆ ನನ್ನ ಎಲ್ಲ ಆಸ್ತಿ ಅವನಿಗೆ ಸೇರುತ್ತಿತ್ತು. ಹಾಗೆ ನಾವು ನಿನ್ನನ್ನು ಸ್ವಂತ ಮಗ ಎಂದೇ ಭಾವಿಸಿದ್ದರಿಂದ ನನ್ನ ನಂತರ ಎಲ್ಲ ಆಸ್ತಿಯು ನಿನಗೆ ಸೇರಬೇಕು ಎಂದು ಎಲ್ಲವನ್ನೂ ನಿನಗೆ ಬರೆಯುತ್ತಿದ್ದೇವೆ. ಆದರೆ ನೀನು ಈಗಲೂ ನಮ್ಮನ್ನು ಬೇರೆಯವರಾಗಿಯೇ ನೋಡುತ್ತಿದ್ದೀಯ. ನೀನು ಅಂಜಲಿಯ ಮದುವೆಯನ್ನು ವಹಿಸಿಕೊಂಡು ಅವಳಿಗೆ ನಮಗೆ ಅಂತ ನೀನು ಖರ್ಚು ಮಾಡುತ್ತಿರುವಾಗ ನಾವು ನಿನ್ನನ್ನು ತಡೆಯಲಿಲ್ಲ.
ಏಕೆಂದರೆ ಇದು ನನ್ನ ಮಗನ ಕರ್ತವ್ಯ ಎಂದು ನೀನು ಕೊಡಿಸಿದ್ದೆಲ್ಲವನ್ನು ನಾವು ಒಂದು ಮಾತು ಕೂಡ ಹೇಳದೆ ಪಡೆದುಕೊಂಡಿದ್ದೆವು. ಆದರೆ ನೀನು ನಾವು ಪ್ರೀತಿಯಿಂದ ಮಗನಿಗೆ ಕೊಡುತ್ತಿರುವ ಆಸ್ತಿಯನ್ನು ಪಡೆಯಲು ಆಗುತ್ತಿಲ್ಲ ಅಲ್ಲವಾ? ನೀನು ನಿಜವಾಗಲೂ ನಮ್ಮನ್ನು ತಂದೆ ತಾಯಿ ತಂಗಿ ಎಂದು ಒಪ್ಪಿದ್ದರೆ ನಾವು ಏನು ಕೊಡುತ್ತೀವೋ ಅದನ್ನು ವಿರೋಧಿಸದೆ ತೆಗೆದುಕೊಳ್ಳುತ್ತೀಯಾ ಎಂದು ರೇಗುತ್ತಾರೆ. ಆಗ ರಮೇಶ್, ಅಪ್ಪ, ನನಗೆ ಸಿಕ್ಕಿರುವ ಅಪರೂಪದ ಬಾಂಧವ್ಯ ನೀವು. ನಿಮ್ಮನ್ನು ಕಳೆದುಕೊಳ್ಳಲು ನನಗೆ ಇಷ್ಟ ಇಲ್ಲ. ನಾನು ನಿಮ್ಮನ್ನು ಮತ್ತು ಅಂಜಲಿಯನ್ನು ಸ್ವಂತದವರೇ ಎಂದೇ ಖರ್ಚು ಮಾಡಿದ್ದು. ಆದರೆ ನೀವು ಇಷ್ಟು ವರುಷ ಕಷ್ಟಪಟ್ಟು ದುಡಿದು ಉಳಿಸಿಕೊಂಡು ಬಂದಿದ್ದ ಅಷ್ಟು ಆಸ್ತಿಯನ್ನು ನನಗೆ ಬರೆಯುತ್ತೇನೆ ಎಂದರೆ ನನಗೆ ಅದನ್ನು ತೆಗೆದುಕೊಳ್ಳಲು ಕಷ್ಟವಾಗುತ್ತಿದೆ. ನನಗೆ ನಿಮ್ಮ ಪ್ರೀತಿ ಸಿಕ್ಕರೆ ಅಷ್ಟೇ ಸಾಕು. ಈ ಎಲ್ಲ ಆಸ್ತಿಯನ್ನು ಅಂಜಲಿಯ ಹೆಸರಿಗೆ ಬರೆದು ಬಿಡಿ. ನೀವಿಬ್ಬರು ನನ್ನ ಜೊತೆ ಬೆಂಗಳೂರಿಗೆ ಬಂದು ಇದ್ದರೆ ಅಷ್ಟೇ ಸಾಕು. ನಿಮ್ಮನ್ನು ಸುಖವಾಗಿ ನೋಡಿಕೊಳ್ಳುವ ಜವಾಬ್ದಾರಿ ನನ್ನದು ಎನ್ನುತ್ತಾನೆ ರಮೇಶ್. ಆಗ ಅಂಜಲಿಯ ತಾಯಿ, ನೋಡಪ್ಪ ರಮೇಶ್, ನೀನು ಹೇಗೆ ಅಧಿಕಾರಯುತವಾಗಿ ನನ್ನ ತಂದೆ ತಾಯಿಯನ್ನು ಸುಖವಾಗಿ ನೋಡಿಕೊಳ್ಳುತ್ತೇನೆ, ನನ್ನ ಜೊತೆ ಬಂದು ಬಿಡಿ ಎಂದು ಕೇಳುತ್ತಿದ್ದೀಯೋ ಹಾಗೆ ನಾವು ಕೂಡ ನೀನು ನನ್ನ ಮಗನೇ ಎಂದು ಭಾವಿಸಿ ನಮ್ಮ ಆಸ್ತಿಯನ್ನು ನಿನಗೆ ಬರೆಯಲು ನಿರ್ಧಾರ ಮಾಡಿರುವುದು. ನೀನು ಅಂಜಲಿಯ ಮದುವೆಯ ಖರ್ಚನ್ನು ನಾನು ವಹಿಸಿಕೊಳ್ಳುತ್ತೇನೆ ಎಂದು ಹೇಳಿದಾಗ ನಾವುಗಳು ಒಂದು ಮಾತು ಆಡದೆ ಒಪ್ಪಿಕೊಂಡೆವು. ಅದೇ ರೀತಿ ಈಗ ನೀನು ನಾವು ಕೊಡುವುದನ್ನು ವಿರೋಧ ಮಾಡದೆ ಒಪ್ಪಿಕೊಂಡರೆ ನಮಗೆ ಸಂತೋಷ ಎನ್ನುತ್ತಾರೆ. ಅಂಜಲಿಯು ಕೂಡ ರಮೇಶ್ನನ್ನು ಒಪ್ಪಿಸಲು ಪ್ರಯತ್ನ ಮಾಡುತ್ತಾಳೆ. ಸುಮಾರು 2 ಗಂಟೆ ವಾದ ಮಾಡಿದರೂ ರಮೇಶ್ ಒಪ್ಪದಿದ್ದಾಗ ಮೂರು ಜನರು ಕೋಪ ಮಾಡಿಕೊಂಡು ಹೊರಗೆ ಹೋಗಿ ಕುಳಿತುಕೊಂಡು ಬಿಡುತ್ತಾರೆ. ಅಂಜಲಿಯ ತಂದೆ ತಾಯಿ ಮತ್ತು ಅಂಜಲಿ ಸಪ್ಪೆ ಮುಖ ಮಾಡಿಕೊಂಡು ಹೊರಗೆ ಕಲ್ಲಿನ ಬೆಂಚಿನ ಮೇಲೆ ಕುಳಿತಿರುವುದನ್ನು ನೋಡಿ ರಮೇಶ್ಗೆ ಏನು ಮಾಡಬೇಕೆಂದು ತಿಳಿಯುತ್ತಿಲ್ಲ. ರಮೇಶ್ ಜೊತೆ ವಾದ ಮಾಡೇ ಮಾಡೇ ಅವರಿಗೆ ಸುಸ್ತಾಗಿ ಬಿಟ್ಟಿತ್ತು. ಅವರ ಆಯಾಸದ ಮುಖವನ್ನು ಗಮನಿಸಿ ಅಲ್ಲೇ ಪಕ್ಕದಲ್ಲಿದ್ದ ಅಂಗಡಿಯಿಂದ ಜ್ಯೂಸ್ ತರುತ್ತಾನೆ ರಮೇಶ್. ಜ್ಯೂಸ್ ತಂದು ಅವರ ಮುಂದೆ ಹಿಡಿದರೂ ಅದನ್ನು ನೋಡದೆ ಒಬ್ಬೊಬ್ಬರು ಒಂದೊಂದು ಕಡೆ ಮುಖ ಮಾಡಿ ಕೂರುತ್ತಾರೆ. ಅವರ ಮಕ್ಕಳಂಥ ಮುನಿಸನ್ನು ನೋಡಿ ರಮೇಶ್ಗೆ ನಗು. ಅಪ್ಪ ಅಮ್ಮ ಅಂಜಲಿ ತೆಗೆದುಕೊಳ್ಳಿ ಜ್ಯೂಸ್ ಎಂದು ಹೇಳಿ ಮತ್ತೆ ಜ್ಯೂಸ್ ಮುಂದೆ ಹಿಡಿಯುತ್ತಾನೆ. ಆಗ ಅಂಜಲಿಯ ತಂದೆ, ನಾವು ಕೊಡುವುದನ್ನು ನೀನು ತೆಗೆದುಕೊಳ್ಳುವುದಿಲ್ಲ ಅಂದ ಮೇಲೆ ನೀನು ಕೊಡುವುದನ್ನು ಇನ್ನು ಮೇಲೆ ನಾವ್ಯಾರೂ ತೆಗೆದುಕೊಳ್ಳುವುದಿಲ್ಲ ಎನ್ನುತ್ತಾರೆ. ಅಪ್ಪ, ನಾನು ನಿಮಗೆ ಎಂದು ಕೊಡುತ್ತಿರುವುದು ಜ್ಯೂಸು. ಆದರೆ ನೀವು ನನಗೆ ನಿಮ್ಮ ಇಡೀ ಆಸ್ತಿಯನ್ನು ಕೊಡುತ್ತೇನೆ ಎಂದರೆ ಹೇಗೆ ಒಪ್ಪಲಿ ಹೇಳಿ ಎನ್ನುತ್ತಾನೆ ರಮೇಶ್. ನೋಡು ರಮೇಶ್, ನೀನು ಏನೇ ಹೇಳಿದರೂ ನಾವು ಒಪ್ಪುವುದಿಲ್ಲ. ನಾವು ನಿನ್ನ ಜೊತೆ ಮಾತನಾಡಬೇಕು ಎಂದರೆ ನೀನು ನಾವು ಹೇಳಿದ ಹಾಗೆ ಕೇಳಬೇಕು ಎಂದು ಅಂಜಲಿಯ ತಾಯಿ ಹೇಳುತ್ತಾರೆ.
ಅಮ್ಮ, ನಾನು ಇಲ್ಲದಿದ್ದರೆ ಈ ಎಲ್ಲ ಆಸ್ತಿಯು ಅಂಜಲಿಗೆ ತಾನೇ ಸೇರುತ್ತಿದ್ದುದು ಎನ್ನುತ್ತಾನೆ ರಮೇಶ್. ನನಗೆ ಗಂಡು ಮಗ ಇಲ್ಲ ಎನ್ನುವ ಕೊರಗನ್ನು ನೀನು ನೀಗಿಸಿದ್ದೀಯ. ಅವಳಿಗೆ ಅಂತ ಅವಳ ಗಂಡ ತುಂಬ ಚೆನ್ನಾಗಿ ಸಂಪಾದನೆ ಮಾಡಿದ್ದಾನೆ. ನಿನಗೆ ಅವಳ ಚಿಂತೆ ಬೇಡ ಎನ್ನುತ್ತಾರೆ ಅಂಜಲಿಯ ತಾಯಿ. ಅಂಜಲಿಯು ಕೂಡ ಅದೇ ಮಾತು ಹೇಳುತ್ತಾಳೆ. ರಮೇಶ್ ಎಷ್ಟು ಮಾತನಾಡಿಸಿದರೂ ಅವರು ಮಾತನಾಡದಿದ್ದಾಗ ಒಂದು ದೊಡ್ಡದಾದ ನಿಟ್ಟುಸಿರು ಬಿಟ್ಟ ರಮೇಶ್, ಸರಿ, ನೀವು ಹೇಳಿದ ಮಾತಿಗೆಲ್ಲ ನಾನು ಒಪ್ಪುತ್ತೇನೆ. ಈಗ ಎಲ್ಲರೂ ಜ್ಯೂಸ್ ಕುಡಿಯಿರಿ ಎಂದು ಎಲ್ಲರ ಕೈಗೂ ಒಂದೊಂದು ಜ್ಯೂಸ್ ಕೊಡುತ್ತಾನೆ. ಅಂಜಲಿಯ ತಂದೆ ತಾಯಿ ಖುಷಿಯಿಂದ ರಮೇಶ್ನನ್ನು ನೋಡುತ್ತಾ, ನಿಜವಾಗಲೂ ನಮ್ಮ ಮಾತು ಕೇಳುತ್ತೀಯ ತಾನೇ ಎಂದು ಕೇಳುತ್ತಾರೆ. ಇಲ್ಲಪ್ಪ, ನೀವು ಏನೇ ಹೇಳಿದರೂ ಕೇಳುತ್ತೇನೆ. ನನಗೆ ನೀವು ಖುಷಿಯಾಗಿರುವುದು ಮುಖ್ಯ ಎನ್ನುತ್ತಾನೆ ರಮೇಶ್. ನೀನು ಇರುವಾಗ ನಾವುಗಳು ಖುಷಿಯಾಗಿ ಇರುತ್ತೇವೆ ಎಂದು ಹೇಳಿ ಬೇಗ ಬೇಗ ಜ್ಯೂಸ್ ಕುಡಿಯಿರಿ, ಈಗಾಗಲೇ ತುಂಬ ಲೇಟಾಗಿದೆ, ಒಳಗಡೆ ಎಲ್ಲ ವ್ಯವಸ್ಥೆಯಾಗಿದೆ, ರಿಜಿಸ್ಟ್ರೇಷನ್ ಮುಗಿಸಿ ಬಿಡೋಣ ಎಂದು ಅಂಜಲಿಯ ತಂದೆ ಆತುರ ಮಾಡುತ್ತಾರೆ. ಕಾರಣ ಎಲ್ಲಿ ಮತ್ತೆ ರಮೇಶ್ ಮನಸ್ಸು ಬದಲಾಯಿಸಿ ಬಿಡುತ್ತಾನೋ ಎಂದು. ಕಡೆಗೂ ಅಂಜಲಿಯ ತಂದೆ ತಮ್ಮ ಹೆಸರಿನಲ್ಲಿದ್ದ 4 ಎಕರೆ ಜಾಗವನ್ನು ರಮೇಶ್ ಹೆಸರಿಗೆ ಮಾಡುತ್ತಾರೆ. ನಂತರ ಅಂಜಲಿಯ ತಾಯಿ ಹೆಸರಿನಲ್ಲಿದ್ದ ಅವರ ತವರು ಮನೆಯಿಂದ ಬಂದಿದ್ದ 1 ಎಕರೆ ಜಾಗವನ್ನು ರಮೇಶ್ ತೆಗೆದುಕೊಳ್ಳುವುದಿಲ್ಲ. ಅದು ಅಂಜಲಿಗೆ ಸೇರಬೇಕು ಎಂದು ಅವನ ಹಠ. ನಂತರ ಅಂಜಲಿಯ ಹೆಸರಿನಲ್ಲಿದ್ದ ಸೈಟ್ನನ್ನು ಕೂಡ ತೆಗೆದುಕೊಳ್ಳುವುದಿಲ್ಲ. ಆದರೆ ಅಂಜಲಿ ಅತ್ತು ಕರೆದು ಹಠ ಮಾಡಿ ತನ್ನ ಹೆಸರಿನಲ್ಲಿದ್ದ ಸೈಟ್ನನ್ನು ರಮೇಶ್ಗೆ ಬರೆಯುತ್ತಾಳೆ. ಈಗ ಅಂಜಲಿಯ ತಂದೆ ತಾಯಿ ಅಂಜಲಿಯ ಮುಖದಲ್ಲಿ ಸಂತೋಷ ಎದ್ದು ಕಾಣುತ್ತಿದ್ದರೆ ರಮೇಶ್ ಸಪ್ಪೆ ಮುಖ ಮಾಡಿಕೊಂಡು ಅವರ ಜೊತೆ ಮುನಿಸಿಕೊಂಡೇ ಮನೆಯ ದಾರಿ ಹಿಡಿಯುತ್ತಾನೆ. ಇದಿಷ್ಟು ಬೆಳಿಗ್ಗೆ ಖುಷಿಯಿಂದ ಹೋದ ರಮೇಶ್ ಸಂಜೆ ಮನೆಗೆ ಬರುವಾಗ ಮುಖ ಊದಿಸಿಕೊಂಡು ಬರಲು ಕಾರಣ. ಮುಖ ಊದಿಸಿಕೊಂಡು ರತ್ನಿಯ ಮನೆಗೆ ಬಂದ ರಮೇಶ್ ನನ್ನು ನೋಡಿದ ಎಲ್ಲರಿಗೂ ನಗು ಬರುತ್ತಿತ್ತು. ರಮೇಶ್ ಮನೆಗೆ ಬಂದ ತಕ್ಷಣ ಎಲ್ಲರಿಗೂ ಅಂಜಲಿಯ ತಂದೆ ತಾಯಿ ಅಂಜಲಿ ಮಾಡಿದ ಕೆಲಸದ ಬಗ್ಗೆ ವಿವರಿಸಿ ಹೇಳುತ್ತಾನೆ. ಆದರೆ ಯಾರ ಮುಖದಲ್ಲೂ ಯಾವ ಭಾವನೆಯೂ ಇರುವುದಿಲ್ಲ. ಅದನ್ನು ಗಮನಿಸಿದ ರಮೇಶ್, ಅಂದರೆ ಈ ವಿಷಯವೆಲ್ಲ ನಿಮಗೆ ಮೊದಲೇ ಗೊತ್ತಿತ್ತಾ ಎಂದು ಎಲ್ಲರನ್ನು ನೋಡಿ ಕೇಳುತ್ತಾನೆ ರಮೇಶ್. ಆಗ ಗಿರಿಜಾರವರು, ಹೌದು ರಮೇಶ್, ಈ ವಿಷಯದ ಬಗ್ಗೆ ನಿನ್ನೆನೇ ಬೀಗರು ನಮ್ಮ ಜೊತೆ ಮಾತನಾಡಿದರು. ನಮ್ಮ ಒಪ್ಪಿಗೆಯನ್ನು ಕೇಳಿದರು. ತಂದೆ ತಾಯಿ ಮಗನಿಗೆ ಆಸ್ತಿ ಬರೆಯುವುದರಲ್ಲಿ ತಪ್ಪಿಲ್ಲ. ಅದು ಅಲ್ಲದೆ ಇದರ ಬಗ್ಗೆ ನಮ್ಮ ಒಪ್ಪಿಗೆಯೇನೂ ಬೇಕಾಗಿಲ್ಲ ಅವರಿಗೆ. ಅವರು ನಿನ್ನನ್ನು ತುಂಬ ಹಚ್ಚಿಕೊಂಡಿದ್ದಾರೆ. ನೀನು ಆ ನಂಬಿಕೆಯನ್ನು ಉಳಿಸಿಕೊ ರಮೇಶ್ ಎನ್ನುತ್ತಾರೆ ಗಿರಿಜಾರವರು. ಖಂಡಿತ ಅಮ್ಮ, ನನಗೂ ಕೂಡ ಅವರು ಜೀವವಾಗಿ ಬಿಟ್ಟಿದ್ದಾರೆ. ಅವರನ್ನು ತುಂಬ ಚೆನ್ನಾಗಿ ನೋಡಿಕೊಳ್ಳಬೇಕು ಎನ್ನುವುದು ನನ್ನ ಮನಸ್ಸಿನಲ್ಲಿ ಬೇರೂರಿದೆ. ಅವರ ಮನಸ್ಸಿನಲ್ಲಿ ನಾನೊಬ್ಬ ಶಾಶ್ವತವಾಗಿ ನೆಲೆಯೂರಿರುವುದು ನನ್ನ ಪುಣ್ಯ ಎನ್ನುತ್ತಾನೆ ರಮೇಶ್. ಹೀಗೆ ಸ್ವಲ್ಪ ಹೊತ್ತು ಮಾತುಕತೆ ಆಡಿ ಅವತ್ತಿನ ದಿನ ರತ್ನಿಯ ಮನೆಯಲ್ಲಿಯೇ ಊಟ ಮಾಡಿ ಬೆಳಿಗ್ಗೆಯಿಂದ ಆಗಿದ್ದ ಆಯಾಸಕ್ಕೆ ಮಲಗಲು ಹೋಗುತ್ತಾರೆ. ರಾತ್ರಿಯ ಊಟಕ್ಕೆ ಬದ್ರಿಯನ್ನು ಕೂಡ ಕರೆಸಿರುತ್ತಾರೆ. ರಾತ್ರಿಯ ಊಟವಾದ ನಂತರ ಅಂಜಲಿಯ ತಂದೆ ತಾಯಿ ಎಲ್ಲರಿಗೂ ತಿಳಿಸಿ ತಮ್ಮ ಮನೆಗೆ ಹೊರಡುತ್ತಾರೆ. ಇರುವ ಎರಡು ರೂಮಿನಲ್ಲಿ ಒಂದು ರೂಮಿನಲ್ಲಿ ಗಿರಿಜಾರವರು ಮತ್ತು ರತ್ನಿಯ ತಾಯಿ ಮಲಗಲು ಹೋದರೆ ಇನ್ನೊಂದು ರೂಮಿನಲ್ಲಿ ರತ್ನಿಯ ತಂದೆ ಮತ್ತು ಮೋಹನ್ ರವರು ಹೋಗುತ್ತಾರೆ. ಚಂಚಲಾಗೆ ರತ್ನಿಯ ಮನೆ ಇಷ್ಟವಾಗಿದ್ದರಿಂದ ತೊಟ್ಟಿಯ ಮೂಲಕ ಆಕಾಶ ಕಾಣುತ್ತಿರುವುದರಿಂದ ಹಾಲಿನಲ್ಲಿ ಮಲಗಲು ಇಷ್ಟವಾಗುತ್ತದೆ. ರತ್ನಿ ತೊಟ್ಟಿಯ ಒಂದು ಕಡೆ ಸಿದ್ಧಾರ್ಥ್, ಬದ್ರಿ, ರಮೇಶ್ಗೆ ಚಾಪೆ ಹಾಸಿ ಚಾಪೆಯ ಮೇಲೆ ದಪ್ಪದಾದ ರಗ್ಗು ಹಾಸಿ ಕೊಡುತ್ತಾಳೆ. ಇನ್ನೊಂದು ಕಡೆ ಹುಡುಗಿಯರು ಮಲಗುತ್ತಾರೆ. ರತ್ನಿ ಚಂಚಲಾಗೆ ಎಂದು ಎಕ್ಸ್ಟ್ರಾ ಎರಡು ದಿಂಬುಗಳನ್ನು ಅವಳ ಅಕ್ಕಪಕ್ಕ ಇಡುತ್ತಾಳೆ. ಚಂಚಲ ಅದನ್ನು ನೋಡಿ ಯಾಕೆ ಎಂದು ಕೇಳಿದಾಗ, ನಿನ್ನ ಮನೆಯಲ್ಲಿ ನೀನು ತಬ್ಬಿಕೊಂಡು ಮಲಗಲು ದೊಡ್ಡದಾದ ಗೊಂಬೆ ಇದೆ. ಆದರೆ ನನ್ನ ಮನೆಯಲ್ಲಿ ಆ ರೀತಿ ಗೊಂಬೆ ಇಲ್ಲ. ಅದಕ್ಕೆ ಈ ದಿಂಬನ್ನೇ ಗೊಂಬೆ ಎಂದುಕೋ ತಬ್ಬಿ ಮಲಗು. ಇಲ್ಲದಿದ್ದರೆ ನೀನು ನಮ್ಮ ಮೇಲೆ ಮಲಗುತ್ತೀಯ ಎನ್ನುತ್ತಾಳೆ ರತ್ನಿ. ಚಂಚಲಾಳ ಒದ್ದಾಟ ಎಲ್ಲರಿಗೂ ಗೊತ್ತಿದ್ದರಿಂದ ರತ್ನಿಯ ಮಾತು ಸರಿ ಅನ್ನಿಸುತ್ತದೆ. ಚಂಚಲ ಮೂತಿ ತಿರುಗಿಸಿ ನಾನೇನೂ ಅಷ್ಟು ಒದ್ದಾಡುವುದಿಲ್ಲ ಎಂದುಕೊಂಡು ಪಕ್ಕದಲ್ಲಿದ್ದ ದಿಂಬನ್ನು ತಬ್ಬಿ ಮಲಗುತ್ತಾಳೆ. ಆಗ ರತ್ನಿ ನೋಡಿದ್ದೀನಿ ನೋಡಿದ್ದೀನಿ ನೀನು ಎಷ್ಟು ಒದ್ದಾಡುತ್ತೀಯ ಎಂದು ಎಂದು ಹೇಳಿ ನಕ್ಕು ಅವಳ ಪಕ್ಕದಲ್ಲಿ ಮಲಗುತ್ತಾಳೆ. ಇತ್ತ ಸಿದ್ಧಾರ್ಥ್ ಮತ್ತು ಬದ್ರಿ ರಮೇಶ್ನ ಕಾಡಿಸಲು ಶುರು ಮಾಡುತ್ತಾರೆ. ರಮೇಶ್, ಮದುವೆಯಾದ ಮೇಲೆ ನಿನ್ನ ಪಾಡು ನೆನಪಿಸಿಕೊಂಡರೆ ಪಾಪ ಅನ್ನಿಸುತ್ತದೆ ಎಂದು ಬದ್ರಿ ರಮೇಶ್ನ ಕಾಲು ಎಳೆದರೆ, ಈಗ ಇಷ್ಟು ದಪ್ಪಗೆ ಗುಂಡಗೆ ಇರುವ ನಮ್ಮ ರಮೇಶ್ ಮದುವೆಯಾದ ಮೇಲೆ ಚಂಚಲಾಳ ಒದ್ದಾಟ ತಡೆಯುವುದಕ್ಕೆ ಆಗದೆ ಒಣಕಲ್ಲ ಕಡ್ಡಿ ಆಗದಿದ್ದರೆ ಅಷ್ಟೇ ಸಾಕು ಎಂದು ಸಿದ್ಧಾರ್ಥ್ ಹೇಳಿ ನಗುತ್ತಾನೆ. ಅವರಿಬ್ಬರ ಮಾತಿಗೆ ರತ್ನಿ ಮತ್ತು ಅಂಜಲಿಯು ಕೂಡ ತಮ್ಮ ನಗುವನ್ನು ಸೇರಿಸುತ್ತಾರೆ. ಆಕಾಶ ನೋಡುತ್ತಾ ಸ್ವಲ್ಪ ಹೊತ್ತು ಅದು ಇದು ಮಾತನಾಡುತ್ತಿದ್ದಂತೆಯೇ ಬೇಗನೆ ಎಲ್ಲರೂ ನಿದ್ದೆಗೆ ಜಾರುತ್ತಾರೆ. ರಮೇಶ್ ನಿದ್ದೆಗೆ ಜಾರಿದರೂ ಪದೇ ಪದೇ ಎಚ್ಚರವಾಗಿ ತನ್ನ ಹುಡುಗಿ ಮಲಗಿದ್ದ ಜಾಗವನ್ನೇ ನೋಡುತ್ತಿದ್ದ. ಕಾರಣ ಎಲ್ಲಿ ಒದ್ದಾಡಿಕೊಂಡು ಬಂದು ತೊಟ್ಟಿಯ ಒಳಗೆ ಬಿದ್ದರೆ ಕಷ್ಟ ಎಂದು. ಅವನ ಅನುಮಾನ ನಿಜ ಎಂಬಂತೆ ಚಂಚಲ ಒದ್ದಾಡಿಕೊಂಡು ತನ್ನ ಚಾಪೆಯಿಂದ ಹೊರಗೆ ಹೋಗುತ್ತಿದ್ದಳು. ಅವಳಿಗೆ ತನ್ನ ಎತ್ತರದಷ್ಟೇ ದಪ್ಪ ಗೊಂಬೆಯನ್ನು ತಬ್ಬಿ ಮಲಗಿ ಅಭ್ಯಾಸವಾಗಿದ್ದರಿಂದ ರತ್ನಿ ಅವಳಿಗೆಂದೇ ಕೊಟ್ಟಿದ್ದ ದಿಂಬು ತುಂಬಾ ಚಿಕ್ಕದಾಗಿತ್ತು. ಆ ದಿಂಬಿನ ಮೇಲೆ ಹೊರಳಾಡಿಕೊಂಡು ಚಾಪೆಯಿಂದ ಹೊರಗೆ ಬರುತ್ತಿದ್ದಳು. ಎರಡು ಮೂರು ಬಾರಿ ರಮೇಶ್ ಹೋಗಿ ಚಂಚಲಾಳನ್ನು ಎತ್ತಿ ಚಾಪೆಯ ಮೇಲೆ ಮಲಗಿಸಿ ತನ್ನ ದಿಂಬನ್ನು ಸೇರಿಸಿ ಅವಳ ಪಕ್ಕದಲ್ಲಿ ಇರಿಸಿದರೂ ಅದು ಅವಳಿಗೆ ಸಾಲುತ್ತಿರಲಿಲ್ಲ.
ರತ್ನಿ ಅಂಜಲಿಗೆ ರಮೇಶ್ನ ಕಷ್ಟ ನೋಡಲಾಗದೆ ಚಂಚಲಳನ್ನು ಇಬ್ಬರ ಮಧ್ಯೆ ಹಾಕಿಕೊಂಡು ಅಕ್ಕಪಕ್ಕದಲ್ಲಿ ಎರಡು ದಿಂಬನ್ನು ಇಟ್ಟು ಮಲಗಿದರು. ಇತ್ತ ಕಳ್ಳನಿದ್ದೆಯಲ್ಲಿದ್ದ ಸಿದ್ಧಾರ್ಥ್ ಮತ್ತು ಬದ್ರಿ ರಮೇಶ್ನ ಪಾಡು ನೋಡಿ ಮಲಗಿದಲ್ಲಿಯೇ ನಗುತ್ತಿದ್ದರು. ಅವನನ್ನು ಕಾಡಿಸಲು ಸಿಕ್ಕ ಅಸ್ತ್ರವನ್ನು ಇಬ್ಬರೂ ಚೆನ್ನಾಗಿ ಉಪಯೋಗಿಸಿಕೊಂಡರು. ಒಂದು ಕ್ಷಣ ರಮೇಶ್ಗೂ ಕೂಡ ಇವಳು ಯಾಕೆ ಇಷ್ಟೊಂದು ಒದ್ದಾಡುತ್ತಾಳೆ, ಸ್ಟೈಲ್ ಮಾಡುವುದರಲ್ಲಿ, ಊಟ ಮಾಡುವುದರಲ್ಲಿ, ಬಟ್ಟೆ ತೊಡುವುದರಲ್ಲಿ ಇರುವ ಶಿಸ್ತು ಮಲಗುವುದರಲ್ಲಿ ಮಾತ್ರ ಶಿಸ್ತು ಇಲ್ಲ ಎಂದು ಮನಸ್ಸಿನಲ್ಲಿಯೇ ಹೇಳಿಕೊಂಡು ಈಗ ಗೊಂಬೆಯನ್ನು ತಬ್ಬಿಕೊಂಡು ಮಲಗಲಿ, ಮದುವೆಯಾದ ಮೇಲೆ ಆ ಗೊಂಬೆಯ ಜಾಗದಲ್ಲಿ ನಾನು ಇರುತ್ತೇನೆ, ಅದೇಗೆ ಇಷ್ಟು ಒದ್ದಾಡುತ್ತಾಳೆ ನಾನು ನೋಡುತ್ತೇನೆ ಎಂದು ಹೇಳಿಕೊಂಡು ರಮೇಶ್ ನಿದ್ರೆಗೆ ಜಾರುತ್ತಾನೆ. ಇತ್ತ ನಮ್ಮ ಚಂಚಲಳ ಕಾಟವನ್ನು ಹೇಗೋ ಸಹಿಸಿಕೊಂಡು ರತ್ನಿ ಮತ್ತು ಅಂಜಲಿ ಕೂಡ ನಿದ್ದೆ ಮಾಡುತ್ತಾರೆ. ಅವತ್ತಿನ ದಿನ ಎಲ್ಲರಿಗೂ ನೆಮ್ಮದಿಯ ಸುಖ ನಿದ್ದೆ. ಬೆಳಿಗ್ಗೆ ಬೇಗ ಎದ್ದ ಎಲ್ಲರೂ ತಿಂಡಿ ಮುಗಿಸಿ ಎರಡು ಕಾರಿನಲ್ಲಿ ಸಿಟಿಯ ಕಡೆ ಹೊರಡುತ್ತಾರೆ. ಬದ್ರಿ ರತ್ನಿಯ ಮನೆಯಲ್ಲಿಯೇ ತಿಂಡಿ ಮುಗಿಸಿ ತನ್ನ ಅಮ್ಮನನ್ನು ಕರೆದುಕೊಂಡು ನಾನು ಬರುತ್ತೇನೆ, ನೀವು ಹೊರಡಿ ಎಂದು ತನ್ನ ಮನೆಯ ಕಡೆ ಹೋಗಿ ಕಮಲಮ್ಮನನ್ನು ರೆಡಿಯಾಗಲು ಹೇಳುತ್ತಾನೆ. ಆಗ ಕಮಲಮ್ಮ ನಾನು ಏಕೆ, ನಾನು ಬರುವುದಿಲ್ಲ, ಎಲ್ಲರಿಗೂ ನೀನೇ ಬಟ್ಟೆ ಕೊಡಿಸು, ಹಾಗೆ ರತ್ನಿಗೆ ಒಡವೆಯನ್ನು ಕೊಡಿಸು ಎಂದು ಹೇಳುತ್ತಾರೆ. ಅಮ್ಮ ಈಗ ನೀನು ಬರುತ್ತೀಯಾ, ಇಲ್ಲದಿದ್ದರೆ ರತ್ನಿಯನ್ನು ಕಳುಹಿಸಲಾ? ಅವಳೇ ಹೇಳಿ ಕಳುಹಿಸಿದ್ದಾಳೆ ನಿನ್ನನ್ನು ಕರೆದುಕೊಂಡು ಬರಲೇಬೇಕು ಎಂದು, ನೀನು ನನ್ನ ಜೊತೆ ಬರಲಿಲ್ಲವೆಂದರೆ ಅವಳೇ ಬರುತ್ತಾಳೆ ನೋಡು ಎನ್ನುತ್ತಾನೆ ಬದ್ರಿ. ಕಮಲಮ್ಮ ಬದ್ರಿಯನ್ನು ಕೋಪದಿಂದ ನೋಡುತ್ತಾ ಏನೋ ರತ್ನಿಯ ಹೆಸರು ಹೇಳಿ ನನ್ನನ್ನೇ ಹೆದರಿಸುತ್ತೀಯಾ, ನಾನು ಎಲ್ಲಿಗೂ ಬರುವುದಿಲ್ಲ ಹೋಗು ಎನ್ನುತ್ತಾರೆ. ಸರಿ ಬಿಡು, ನಿನ್ನಿಷ್ಟ, ನಾನು ನಿನ್ನನ್ನು ಕರೆದುಕೊಂಡು ಹೋಗದಿದ್ದರೆ ಅವಳೇ ಬಂದು ನಿನ್ನನ್ನು ಕರೆದುಕೊಂಡು ಬರುತ್ತಾಳೆ ಎಂದು ಹೇಳಿದ ಬದ್ರಿ ಹೊರಗೆ ಹೋಗಲು ಮುಂದಾದಾಗ ಕಮಲಮ್ಮ ರತ್ನಿಯ ಹಠ ತಿಳಿದಿದ್ದರಿಂದ ಅವಳು ಬಂದು ಇಲ್ಲಿ ರಂಪ ಮಾಡುವುದು ಬೇಡ ಎಂದುಕೊಂಡು. ಇರೋ ಬದ್ರಿ, ರೆಡಿಯಾಗಿ ಬರುತ್ತೇನೆ, ಅವಳು ಇಲ್ಲಿ ಬಂದು ದೊಂಬರಾಟ ಮಾಡುವುದನ್ನು ನನಗೆ ನೋಡುವುದಕ್ಕೆ ಆಗುವುದಿಲ್ಲ, ಎಲ್ಲ ನೀವು ಹೇಳಿದ ಹಾಗೆ ಆಗಬೇಕು ಎಂದು ಮಣಮಣ ಎಂದು ಗೊಣಗಿಕೊಂಡ ಕಮಲಮ್ಮ ರೆಡಿಯಾಗಿ ಬದ್ರಿಯ ಜೊತೆ ಸಿಟಿ ಕಡೆ ಹೊರಡುತ್ತಾರೆ. ಕತೆ ಮುಂದುವರಿಯುತ್ತದೆ.